ಅಲ್ಲಮ್ಮ ಪವಿ, ಕಾರ್ ಗೀರ್ ಬರಕ್ ಹೇಳ್ಬೇಕಾಯ್ತು. ನಾವಿಬ್ರು ವಯಸ್ಸಾಗಿದೀವಮ್ಮ, ಏನೋ ಒಂಚೂರು ಕಾರ್ ಬರಕ್ ಹೇಳ್ರಮ್ಮ. ಏನ ಹಂಗೆ ಕರ್ಕೊಂಡ್ ಹೋಗ್ತೀರಾ ಹೆಂಗೆ?
ಅಯ್ಯೋ ಅಜ್ಜಿ, ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೋಬೇಡ, ಕ್ಯಾಬ್ ಬುಕ್ ಮಾಡಿದ್ದೀನಿ, ಬರ್ತೈತೆ ತಡೀರಿ.
ಓ ಪರವಾಗಿಲ್ಲ, ನಮ್ಮ ಪವಿ ಇಂಪ್ರೂವ್ ಆಗ್ಬಿಟ್ಲಪ್ಪ ಹೆಂಗ ಕಾರು. ಸರಿ ಸರಿ ಬಿಡಮ್ಮ, ಬಂತ ಬಂತ ನೋಡು, ಅದ ಅದ್ ಬತ್ತಾಯ್ತಲ್ಲ ಅದೇನಾ?
ಇರೋ ಅಜ್ಜಿ, ಅದ್ಯಾಕ ಹಂಗ ಅಷ್ಟೊಂದು ಆತರ ಮಾಡ್ತೀಯ? ಪವಿ ಎಲ್ಲ ಮಾಡಿರ್ತಾಳೆ ತಡಿ, ಬಂದಾಗ ಅದ್ ಫೋನ್ ಬರ್ತತೆ.
ಹಾ ಸರಿ ಸರಿ ಬಿಡಮ್ಮ, ಸರಿ ಸರಿ. ಅವು ಅಮ್ಮ, ಈಗ ಬರೀ ಎಂಗೇಜ್ಮೆಂಟಿಗೆ ಸೀರೆ ಅಲ್ವಾ? ಇಲ್ಲ ನಿಮ್ಮ ಅಕ್ಕ ತಂಗಿಯರಿಗೂ ಎಲ್ಲಾರ್ಗು ತೆಗಿತೀಯಾ ಹೆಂಗೆ?
ಇಲ್ಲ ಕಣಕ್ಕ, ಇವಾಗ ಬರೀ ಮನೆಯವ್ರಿಗೆ ತಕತೀವಿ, ಮದ್ವೆಗೆ ಎಲ್ಲಾರ್ಗೂ ತೆಗಿತೀವಿ. ಇವಾಗ ಎಲ್ಲ ಮನೆ ಬೇರೆ ಕಟ್ಟಿಸ್ಬೇಕಲ್ಲ.
ಹೌದಕ್ಕ, ಸರಿ ಸರಿ ಸರಿ. ಏ ಕಾರ್ ಬಂತು, ಏನ್ ಇಲ್ಲಿಗೆ ಬರಲ್ಲ ನಂಗೆ ಕಾಣಿಸ್ತೈತೆ, ಅಲ್ಲಿಗೆ ಹೋಗೋಣ ನಡ್ರಿ. ಹಾ ಬಂದು ಬಂದು ಇರಪ್ಪ, ಬಂದು ಕಾರಣ.
ಅತ್ತೆ, ಇಲ್ಲಿ ಕಲೆಕ್ಷನ್ ಅಷ್ಟೊಂದೇನು ಚೆನ್ನಾಗಿಲ್ಲ, ಮೇಲೆ ಹೋಗೋಣ ಬನ್ನಿ.
ಓ ಬಾರವ್ವ, ಹೋಗೋಣ.
ಅಯ್ಯೋ ನಂಗೆ ಕಾಲ್ ನೋವು ಕಣೆ ಪವಿ, ಹಂಗೆ ಹಿಂಗೆ ಎತ್ಕೊಂಡು ಹೋಗುತ್ತಲ್ಲ, ಅದೇನಾರ ಇದ್ರೆ ನೋಡು ಜಲ್ದಿ. ಅಯ್ಯೋ ನಂಗೆ ಕೈಲಿ ಆಗಲ್ಲ ಕಣಪ್ಪ.
ಓ, ಲಿಫ್ಟಲ್ಲೇ ಕರ್ಕೊಂಡೋಯ್ತೀನಿ ಬಾರಜ್ಜಿ.
ಓ ಬನ್ನಿ ಮಂಜಾರಮ್ಮ ಅವರೇ, ಬನ್ನಿ ಬನ್ನಿ ಬನ್ನಿ. ಇದೇನಾ ನಿಮ್ಮ ಸೊಸೆ? ಆ ಮಂಜ ಮತ್ತೆ ಸೀರೆ ಎಲ್ಲ ಹೇಳಿದನಕ್ಕ, ಪ್ಯಾಕ್ ಮಾಡಿ ಇಕ್ಕಿದೆ, ನೀನೊಂದ್ಸಲಿ ನೋಡ್ತೀರಕ್ಕ?
ಓ ಕಣಪ್ಪ, ಇವಳೇ ಸೊಸೆ. ಏ ಇಲ್ಲ ಇಲ್ಲಪ್ಪ, ನಮ್ಮ ಸೊಸೆಗೆ ಯಾವ್ದು ಇಷ್ಟ ಆಗ್ತತೆ ಅದನ್ನೇ ನೋಡಿ ತಗಂತೆ, ಫಸ್ಟಿಂದ ತೋರ್ಸಿ ಅಲ್ಲ. ನಮ್ಮ ಸೊಸೆಗೆ ಯಾವ್ದು ಇಷ್ಟ ಆಗ್ತತೆ ಅದ್ ತಗೊಳ್ಳು. ಅವನೇನೋ ಹೇಳ್ತೀನಿ ಅಂತ ನೀನು ಆಗ್ಲೇ ಎತ್ತಿಕ್ಬಿಟ್ಟಿದ್ಯಾ?
ಏ ಇಲ್ಲ ಅಮ್ಮೋರೇ, ಮೊನ್ನೆ ಮಂಜಣ್ಣ ಬಂದಿತ್ತು, ಆ ಪವಿಯರಿಗೆ ಅಂತ 15-15 ಸಾವಿರ ರೂಪಾಯಿಂದು 3 ಸೀರೆ, 50,000 ರೂಪಾಯಿಂದು ಒಂದು ಸೀರೆ. ಆಮೇಲೆ ಅಲ್ಲ ಲಾಸ್ಟಲ್ಲಿ ನಿಂತೈತಲ್ಲ ಅಜ್ಜಿ, ಅಜ್ಜಿ ಹೆಸ್ರು ಹೇಳ್ನಿಲ್ಲ, ಅಜ್ಜಿಗೆ 3-3 ಸಾವಿರ ರೂಪಾಯಿಂದು 2 ಸೀರೆ. ಆಮೇಲೆ ನಿಮಗೆ 3 ಸೀರೆ, ಆಮೇಲೆ ಇನ್ಯಾರೋ ಒಬ್ರಿಗೆ 2 ಸೀರೆ, ಹಿಂಗೆಲ್ಲ ತೆಗ್ದಿಟ್ಟೈತೆ. ಬೇಕಾರೆ ಮಂಜಣ್ಣ ಕೇಳಿ ಬೇಕಾರೆ.
ಹೌದಾ, ಹಂಗಾರೆ ಅದನ್ನೇ ಕೊಡಿ ಸರ್, ಪರವಾಗಿಲ್ಲ.
ಅದೇ ಅಮ್ಮ, ಮಂಜಣ್ಣ ಎಲ್ಲ ಕಾಸ್ಟ್ಲಿ ಸೀರೆನೇ ತೆಗ್ದಿರೋದು, ಕಮ್ಮಿ ಅಂದ್ರೆ 1.5 ಲಕ್ಷದ್ದು. ಈಗ ನೀವು ಅದೇನೋ ದಾರ ಸೀರೆ 1.5 ಲಕ್ಷದ್ದು ಅಂತ ತೆಗಿತೀರಾ, ಇಲ್ಲ 1 ಲಕ್ಷ ತೆಗಿತೀರಾ? ಈ ಅದನ್ನ ನೋಡ್ಕೊಬಿಡಿ, ನೋಡ್ಕೊಬಿಟ್ಟು ಇದ್ ಮಾಡ್ಕೊಳ್ಳಿ ಅಕ್ಕ, ಅಷ್ಟೇನೆ, ಇನ್ನೇನಿಲ್ಲ ನಿಮ್ದು ಕೆಲಸ.
ಅದಕ್ಕೆಲ್ಲ ಅಷ್ಟು ಗಾಬರಿ ಮಾಡೋದ್ ಬೇಡ, ದಾರೆ ಸೀರೆ ಅಲ್ವಾ, ನಮ್ ಸೊಸೆಗೆ ಯಾವ್ದು ಇಷ್ಟ ಆಗ್ತತೆ ತಾಳ್ಮೆಯಿಂದ ತಗೊಳ್ಳಿ.
ಅವು ಇಲ್ಲ ಅಮ್ಮರೇ, ಗಾಬರಿ ಏನಿಲ್ಲ. ಅಲ್ಲಿ ಅಲ್ಲಿ ಏ ಬರ ಇಲ್ಲಿ, ಈ ಅಕ್ಕವ್ರಿಗೆ ಸೀರೆ ತೋರ್ಸು, ಆ ಅಜ್ಜಿಗೂ ತೋರ್ಸು, ಆಮೇಲೆ ಇವರು ಮೇಡಮ್ಗೆ ತೋರ್ಸು. ಮೇಡಮ್ ಯಾರು ನೋಡ್ತಾರೆ ಅದು ತೋರ್ಸಪ್ಪ, ಆ ಕೂತ್ಕೊಂಡಿರುವಾಗ ಅದೊಂದು ಸೀರೆ. ಆಮೇಲೆ ಮಂಜವ್ರಿಗೆ ಬಟ್ಟೆನ ತೆಗ್ದಿದ್ದೀನಿ ಮೇಡಮ್, ನೋಡಿ ಹಂಗೆ ನೀವೇ.
ಹೌದಾ, ಸರಿ ಸರ್ ಸರಿ. ಮೇಲ್ಗಡೆ ಒಂದ್ಸತಿ ಹೋಗಿ ನೋಡ್ಕೊಂಡ್ ಬರ್ತೀವಿ ಅಲ್ವೇ ನಮ್ಮ ಸೊಸೆ? ಹೋಗೋಣ?
ಹ್ಞೂ ಬನ್ನಿ ಅತ್ತೆ, ಒಂದ್ಸತಿ ಮೇಲ್ಗಡೆನೂ ನೋಡ್ಕೊ ಬರೋಣ.
ಮೇಡಮ್ ಏ ಕರ್ಕೊಂಡೋಗಪ್ಪ ಮೇಲ್ಗಡೆಗಂತೆ.
ಅವ್ವ ನನ್ನ ಕೈಲಿ ಹತ್ತಕ್ಕಾಗಲ್ಲ ಕಣೆ, ನೀವು ಅತ್ತೆ ಸೊಸೆ ಇಬ್ಬರೇ ಹೋಗ್ರೆ, ನಾವು ಇಬ್ರು ಇಲ್ಲೇ ಕೂತಿರ್ತೀವಿ. ಅಪ್ಪ ನಮ್ದು ಇಲ್ಲೇ ತೋರ್ಸೋ ಸೀರೆ, ಅವ್ರ ಮೇಲ್ಗಡೆಗೆ ಹೋಗ್ಲಿ. ಸರಿ ಅಜ್ಜಿ ಸರಿ, ಹಂಗೆ ಮಾಡಿ. ಏನಾರ ತರ್ಸ್ಲಾಕ ಕೂಲ್ ಡ್ರಿಂಕ್ಸು?
ಓ, ಇವರಿಬ್ರು ಕೊಟ್ಟಿರೋಣ, ನಾವು ಬಂದ್ಮೇಲೆ ಮೇಲಿಂದ ಹೋಗಿ ಬಂದ್ಮೇಲೆ ತಗಂತೀವಿ. ಕಾಫಿ ತರ್ಸಿಟ್ಟಿರು ನಮ್ಮಿಬ್ರಿಗೆ. ನಂಗೆ ಗೊತ್ತು ಪವಿ ಕಾಫಿ ಇಷ್ಟ ಅಂತ, ಅವ್ರಿಗೂ ನಂಗೂ ಕಾಫಿನೇ ತರ್ಸಿದ್ರೆ ಇವರಿಬ್ರಿಗೆ ಏನ್ ಬೇಕೋ ಕೇಳ್ಬಿಟ್ಟು ಕೊಡ್ಸೋಣ.
ಅತ್ತೆ, ಯಾವ್ದು ಚೆನ್ನಾಗಿದೆ ಈ ಸೀರೆ? ಎಷ್ಟೊಂದಿದೆ ಅಲ್ವಾ ಕಲೆಕ್ಷನ್, ಯಾವ್ದು ತಗೊಳ್ಳೋಣ?
ಅಯ್ಯೋ, ನಿನ್ಗೆ ಯಾವ್ದು ಬೇಕಾ ತಗೊಳಮ್ಮ, ನಂಗೆ ಈಗಿನ ಕಾಲದವರೆಲ್ಲ ಗೊತ್ತಾಗಲ್ಲ, ನೀನೇ ತಗ ಯಾವ್ದು ಇಷ್ಟ ಆಗ್ತದೆ.
ಇರಿ ಅತ್ತೆ, ಯಾರ್ಯಾರ ಹೆಲ್ಪರ್ನ ಕರಿತೀನಿ.
ಮೇಡಮ್ ಏನ್ ಬೇಕಾಯ್ತು? ಈ ಸೀರೆ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮೇಡಮ್ ಕಾಸ್ಟ್ಲಿ ಸೀರೆ. 75,000, 80,000, 90,000, 1 ಲಕ್ಷದ್ದು. ಆ ಕಡೆ ಇದೆಯಲ್ಲ, ಆ ಕಡೆ ಲಾಸ್ಟ್ ಅದು 1.5 ಲಕ್ಷ, ಹಿಂಗೆಲ್ಲ ಇದೆ ಮೇಡಮ್. ಇದೆಲ್ಲ ರೇಷ್ಮೆ ಸೀರೆ, ಎಲ್ಲ ಕಾಸ್ಟ್ಲಿ ಸೀರೆ. ನಿಮ್ಗೆ ಯಾವ್ದು ಬೇಕು ನಾನು ಅದು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಮೇಡಮ್. ಯಾವ್ದು ಬೇಕು ಮೇಡಮ್?
ಪರವಾಗಿಲ್ಲ, ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ. ಲಾಸ್ಟ್ನೇ ಸೀರೆ ಇದೆಯಲ್ವಾ, ಪಿಂಕ್ ಬ್ಲೌಸು, ಅತ್ತೆ ತೋರಿಸಿ.
ಮೇಡಮ್ ಅದು ಸೀರೆ ತೆಗಿಯಕ್ಕಲ್ಲ, ಅದೇ ಇಲ್ಲಿ ಬಾಕ್ಸಲ್ಲಿದೆ. ಅಯ್ಯಪ್ಪ ಅದು ಲಾಸ್ಟಲ್ಲಿ ಇದೆಯಲ್ಲ, ಅದು ಡಿಸೈನ್ ತೋರಿಸು ಇವ್ರಿಗೆ. ಹಾಂ ಸರಿ ಸರಿ.
ಅಲ್ಲ, ನನಗೂ ಗೊತ್ತು ಅದು ತೆಗಿಯೋಕ್ಕಾಗಲ್ಲ ಗೊಂಬೆಯಿಂದ ಅಂತ, ಹಂಗೆ ತೋರಿಸಿ ಆ ಥರ ಟೈಪಲ್ಲಿ ಅಂತ ಕೇಳಿದೆ.
ಹಾಂ ಸರಿ ಸರಿ ಮೇಡಮ್, ತೋರಿಸ್ತೀನಿ ತೋರಿಸ್ತೀನಿ, ಏನು ಗಾಬರಿ ಆಗ್ಬಿಡಿ, ತೋರಿಸ್ತೀನಿ. ಒಂದೇ ಒಂದು ನಿಮಿಷ ಮೇಡಮ್. ಹಾಂ ಒಂದು ನಿಮಿಷ.
ಅತ್ತೆ ಅಮ್ಮ, ನಂಗೆ ಇದೇ ಇಷ್ಟ ಆಯಿತು, ನೋಡೋದೇನು ಬೇಡ, ಅದನ್ನೇ ತಗೊಳ್ಳೋಣ. ಆಮೇಲೆ ನಿಮ್ಮ ಮಗ ಹೇಳಿದಾರಲ್ಲ ಅವನ್ನೆಲ್ಲ ತೊಗೊಂಡೋಗೋಣ. ಇದು ಒಂದು ಎಕ್ಸ್ಟ್ರಾ ನನಗೆ ಇಷ್ಟ ಆಯಿತು ಅಂತ ತೊಗೊಂಡಿದ್ದು.
ಸರಿ ಸರಿ ಕಣ್ಕಣವ, ಯಾವ್ದೋ ಒಂದ್ ನಿಂಗೆ ಇಷ್ಟ ಆಗಿತ್ತು ತಗ, ಎಲ್ಲ ಪ್ಯಾಕ್ ಮಾಡ್ಸೋಣ ಬಾ.
ಮೇಡಮ್ ಎಲ್ಲ ಪ್ಯಾಕ್ ಮಾಡಿ ಕೆಳಗಡೆ ಕಳಿಸ್ತೀನಿ ಒಂದು ಸೀರೆ. ಹಾಂ ಆಯಿತು ಮೇಡಮ್, ಕೆಳಗಡೆ ಹೋಗಿ ಅದೆಲ್ಲ ಪ್ಯಾಕ್ ಮಾಡ್ತಾ ಇರ್ತಾರೆ, ನಾನು ಪ್ಯಾಕ್ ಮಾಡಿ ಕಳಿಸ್ತೀನಿ ಮೇಡಮ್. ಓಕೆನಾ ಮೇಡಮ್?
ಓಕೆ ಓಕೆ, ನಾವು ಕೆಳಗಡೆನೇ ಹೋಗಿ ಕಲೆಕ್ಟ್ ಮಾಡ್ಕೋತೀವಿ. Thank you.
ಅಬ್ಬಾ ಅಬ್ಬಾ ಅಬ್ಬಾ, ಜ್ಯೂಸ್ ಕೊಟ್ಟಿದ್ದ ಮಗ ಸೂಪರ್ ಆಗಿತ್ತು ಕಣ ಜ್ಯೂಸು. ಅಬ್ಬಾ ತೇಗ್, ಅಬ್ಬಾ ತೇಗ್ ಹೆಂಗ್ ಬರುತ್ತೆ ನೋಡಪ್ಪ. ಅಬ್ಬಾ ಅಬ್ಬಾ ಅಬ್ಬಾ. ಸರಿ ಪವಿ, ಕಾರ್ ಬುಕ್ ಮಾಡಿದ್ಯಾ? ಹೋಗ್ಬಿಡಣ, ಸುಮಾರು ಹೊತ್ತಾಯ್ತಪ್ಪ, ಬಿಸಿಲು ಬೇರೆ. ಹೋಗ ನಡಿ ಪವಿ, ಕಾರ್ ಬುಕ್ ಮಾಡಿದ್ಯಾ?
ಇರಜ್ಜಿ ಇರು, ಹಂಗೆ ಊಟ ಮಾಡ್ಕೊಂಡು ಹೋಗೋಣ. ಹೆಂಗಿದ್ರು ಬಂದಿದ್ದೀವಲ್ಲ, ಮಸಾಲೆ ದೋಸೆನೋ ಏನಾದ್ರು ತಿನ್ಕೊಂಡು ಹೋಗೋಣ.
ಅಲ್ಲಮ್ಮ ಸೀರೆ ಎಲ್ಲ ತಗೊಂಡಿಲ್ಲ ನಾವು, ಏನ್ ಕಾರ್ ಬಂದ್ಮೇಲೆ ಹಾಕ್ತಾರಂತ ಅವರು?
ಇಲ್ಲ ಅಜ್ಜಿ, ಅದು ಇವಾಗ ನಾವು ತೊಗೊಂಡೋಗಕ್ಕಾಗಲ್ವಲ್ಲ, ಅದಕ್ಕೆ ಅವ್ರು ಪಾರ್ಸಲ್ ಮಾಡಕ್ಕೆ ಕೇಳಿದ್ದೀನಿ, ಮನೆಗೆ ಡೈರೆಕ್ಟಾಗಿ ಕಳಿಸ್ತಾರೆ.
ಓ ಹಂಗ್ ಬೇರೆ ಬಂದ್ಬಿಟ್ಟಿದ್ಯಾ ಪವಿ? ಓ ಬರೀ ನಾವ್ ಇಲ್ಲಿ ಬಂದು ಸೆಲೆಕ್ಟ್ ಮಾಡಕ್ ಬಂದಿರೋದು, ನಾನೆಲ್ಲ ನೀನ್ ನಮ್ ಕೈಲಿ ಒರೆಸ್ತೀಯ ಅನ್ಕೊಂಡಿದ್ದೆ ಪವಿ. ಸರಿ ಬಿಡು ಹೆಂಗ. ಓ ನೀನ್ ಕಿಲಾಡಿ ಬಿಡಮ್ಮ. ಓ ಮಂಜಾನ ಕಿಲಾಡಿ, ನೀನು ಕಿಲಾಡಿ. ಸರಿ ಅಮ್ಮ ಹೋಗ ನಡಿ, ಹೋಟ್ಲಲ್ಲಿ ಹೋಗಿ ಏನಾರು ಕೊಡ್ಸು ಮಸಾಲೆ ದೋಸೆ.
ಇಲ್ಲ, ಮನೇಲೆ ಕೂತ್ಕೊಂಡು ನೋಡ್ಬಿಟ್ಟು ಚೂಸ್ ಮಾಡ್ಬೋದಿತ್ತು, ಆಯ್ಕೆ ಮಾಡ್ಕೋಬೋದಿತ್ತು. ಆದರೆ ಯಾಕೆ ಬೇಕು, ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ನಾನೇ ಬಂದೆ.
ಏ ನಮ್ಮ ಪವಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ, ಮಂಜ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ನಮ್ಮ ಪವಿ ಕ್ವಾಲಿಟಿನೇ ಚೇಂಜು, ಅವಳ ಮೈಂಡೇ ಚೇಂಜು. ನೀನ್ ಹಂಗೆಲ್ಲ ಇದ್ ಮಾಡಕ್ ಹೋಗ್ಬೇಡ, ಅವಳ ಪವಿ ಅಂದ್ರೆ ಪವಿನೇ. ಸರಿ ನಡಿ, ಮಸಾಲೆ ದೋಸೆ ಕೊಡಿಸ್ತಾಳಂತೆ, ತಿಂದು ಹೋಗ ನಡಿ.
ಪವಿ, ನಂಗೆ ರವೆ ಇಡ್ಲಿ ತೋರ್ಸು, ಅಷ್ಟೇ ಸಾಕು, ಇನ್ನೇನ್ ಬೇಡ.
ಸರಿ ಸರಿ, ಬನ್ನಿ ಅತ್ತೆ, ಎಲ್ಲ ಒಟ್ಟಿಗೆ ಹೋಗೋಣ ಬರ್ರಿ. ಬರಜ್ಜಿ.